ಬುಧವಾರ ಚಿಕ್ಕೋಡಿ ಪಟ್ಟಣದಲ್ಲಿ ನಾಗಲಿಂಗೇಶ್ವರ ಸಮುದಾಯ ಭವನದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಭೆಯಲ್ಲಿ ಪ್ರಕಾಶ್ ಹುಕ್ಕೇರಿ ಮತ್ತು ಸತೀಶ್ ಜಾರಕಿಹೊಳಿ ಮಾತನಾಡಿದರು. ಕಳೆದ ಐದು ವರ್ಷದಲ್ಲಿ ಕಾಂಗ್ರೆಸ್ ಪಕ್ಷ ಮಾಡಿರುವ ಅಭಿವೃದ್ಧಿ ಕಾರ್ಯಗಳಿಂದ ಜನ ನನ್ನನ್ನು ಮತ್ತೆ ಗೆಲ್ಲಿಸಲಿದ್ದಾರೆ ಎಂಬ ವಿಶ್ವಾಸ ಇದ್ದು, ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಬಂದು ಪ್ರಚಾರ ಮಾಡಿದರೂ ಕೂಡ ಗೆಲ್ಲುವುದು ನಾನೇ ಎಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪ್ರಕಾಶ್ ಹುಕ್ಕೇರಿ ಎದೆತಟ್ಟಿ ಹೇಳಿದರು. ಬುಧವಾರ ನಗರದ ಪರಟಿ ನಾಗಲಿಂಗೇಶ್ವರ ಸಮುದಾಯ ಭವನದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಅವರು, ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಶಾಸಕ ಗಣೇಶ್ ಹುಕ್ಕೇರಿಯನ್ನು ಸೋಲಿಸಲು ಇಲ್ಲಿಯ ಬಿಜೆಪಿ ನಾಯಕರು ನರೇಂದ್ರ ಮೋದಿಯನ್ನು ತಂದು ಪ್ರಚಾರ ಮಾಡಿಸಿದರೂ ಕೂಡ ಹಿನ್ನಡೆಯಾಗಿರುವುದು ಬಿಜೆಪಿ ಪಕ್ಷಕ್ಕೆ ಎಂಬುದು ಬಿಜೆಪಿ ನಾಯಕರಿಗೆ ಗೊತ್ತಿರುವ ವಿಷಯ. ಆದರೂ ಕೂಡ ಇಲ್ಲಿಯ ಬಿಜೆಪಿ ನಾಯಕರು ಮತ್ತೆ ಮೋದಿಯವರನ್ನು ಕರೆಸುತ್ತಿದ್ದಾರೆ. ಇದರಿಂದ ಬಿಜೆಪಿಗೆ ಮತ್ತೆ ಹಿನ್ನಡೆಯಾಗಿ ನನಗೆ ಜಯ ಸಿಗಲಿದೆ ಎಂದರು. ಕಳೆದ ಐದು ವರ್ಷದಲ್ಲಿ ನಾನು ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಸುಮಾರು ಎಂಟುನೂರು ಕೋಟಿ ರೂಪಾಯಿ ಅನುದಾನ ತಂದು ಎಲ್ಲ ಕ್ಷೇತ್ರಗಳಿಗೆ ಅನುದಾನ ಹಂಚಿಕೆ ಮಾಡಿದ್ದೇನೆ. ಕೆಲವೊಂದು ಹಳ್ಳಿಗಳಿಗೆ ಹೋಗಿಲ್ಲ ಎಂಬುದು ಕಾರ್ಯಕರ್ತರಲ್ಲಿ ಅಸಮಾಧಾನ ಮೂಡಿಸಿದೆ. ಅದನ್ನು ನಾನು ಸರಿ ಮಾಡಿಕೊಂಡು ಮುಂಬರುವ ದಿನಗಳಲ್ಲಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುತ್ತೇನೆ. ಗಡಿ ಭಾಗದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೇರು ಮಟ್ಟದಿಂದ ಬೆಳೆಸಿ ಅಭಿವೃದ್ಧಿ ಮಾಡುವುದು ನನ್ನ ಗುರಿಯಾಗಿದೆ ಎಂದರು.
ಈಗ ಚುನಾವಣೆ ಬಂದ ಬಂದ ಸಂದರ್ಭದಲ್ಲಿ ನಾನು ಎರಡ್ ಸಾವಿರ ಹದಿನಾಲ್ಕರಲ್ಲಿ ಒಂದು ಮಾತು ಕೊಟ್ಟಿನಿ. ಏನಂದ್ರೆ ನಿಮ್ಮ ಕ್ಷೇತ್ರದ ಅಭಿವೃದ್ಧಿ ಮಾಡ್ತೀನಿ ಮತ್ತ ನಿಮ್ಮ ಕ್ಷೇತ್ರದ ಆದಷ್ಟು ಮಟ್ಟಿಗೆ ನಾನು ಹಣವನ್ನು ತಂದ ನೀರಾವರಿ ಇರ್ಬೋದು ಅಥವಾ ರಸ್ತೆಗಳಿರ್ಬೋದು, ಇಂತಾದ ಮುಂತಾದ ಕಾಮಗಾರಿಗಳನ್ನ ನಾನು ಮಾಡ್ತೇನೆ ಅಂತ ಹೇಳಿ ಆ ಹಿನ್ನೆಲೆಯಲ್ಲಿ ಸುಮಾರು ಏಳ್ನೂರ ಐವತ್ತು ಕೋಟಿ ರೂಪಾಯಿನ ಎಲ್ಲ ಕ್ಷೇತ್ರಗಳಿಗೆ ನಾನು ಕೊಡುವಂತ ವ್ಯವಸ್ಥೆ ಮಾಡಿದ್ದೇನೆ. ನಾವು ಹೋಗ್ತೇನೆ ಎಲ್ಲ ನೂರಕ್ಕೆ ನೂರು ಟಕ್ಕೆ. ನನಗ ಈ ಸಾರಿ ನನಗ ಎಲ್ಲರಿಗೂ ಕೊಡಕ್ಕಾಗಿಲ್ಲ, ಅದು ಒಂದೇ ಅಸಮಾಧಾನ ಐತಿ ಹೊರತು ಪಕ್ಷದ ಮ್ಯಾಗ ಯಾರಿಗೂ ಅಸಮಾಧಾನ ಇಲ್ಲ. ಏನಾಯ್ತು, ಯಾರಿಗೂ ಅಸಮಾಧಾನ ಇಲ್ಲ. ಆದ್ರ ನಮ್ಮ ಊರಿಗೆ ಬಂದಿಲ್ಲ, ಆ ಊರಿಗೆ ಕೊಟ್ಟಿದ್ದೀರಿ, ನಮ್ಮ ಊರಿಗೆ ಯಾಕೆ ಕೊಟ್ಟಿಲ್ಲ? ಆದ್ರೆ ಯಾವ ಒಬ್ಬ ಲೋಕಸಭಾ ಸದಸ್ಯರಿಗೆ ಐದು ವರ್ಷದಾಗ ಕೆಲಸ ಮಾಡಕ್ ಆಗುದಿಲ್ಲ. ಅವ್ರು ಇನ್ನೊಂದು ಅವಧಿ, ಒಂದು ಅವಧಿ ಅಥವಾ ಎರಡು ಅವಧಿ ಕೊಡ್ಬೇಕಾಗ್ತದೆ. ನೀವು ನೋಡಿರ್ಬೇಕ್ರಿ ಟಿವಿ ನೈನ್ದಾಗ ರಮೇಶ್ ಜಿಗಜಿಣಗಿ ಅವ್ರ ಬಗ್ಗೆ ಆ ಪಕ್ಷದ ಒಬ್ಬರ ಮುಖಂಡರು ಮಾತಾಡ್ತಾ ಇದ್ರು. ಏನಂತಂದ್ರ ರಮೇಶ್ ಜಿಗಜಿಣಗಿ ಅವ್ರ ಕೆಲಸ ಏನಂದ್ರ ಕಾಕಾ ಬಾಬಾ ಮಾಮ ಇಷ್ಟಂದು ಮೂ ಅಲ್ಲಿ ಎರಡು ಸರಿ ಆಚೆ ಬಂದಾರ. ನಾ ಕಾಕಾನು ಅಂದಿಲ್ಲ, ಬಾಬಾನು ಅಂದಿಲ್ಲ, ಯಾಕೆ ಯಾರಿಗೆ ಮಾಮನೂ ಅನ್ನಕ್ ಹೋಗಿಲ್ಲ. ನಾ ಬರೀ ಅಭಿವೃದ್ಧಿ ಅಂತ. ನೀವು ವಿಚಾರ ಮಾಡ್ರಿ, ಗ್ರಾಮಕ್ಕೆ ಭೇಟಿ ಕೊಡ್ಲಿಲ್ಲ. ನಾವು ಇರೋದು ಲೋಕಸಭಾದಾಗ ನಲವತ್ನಾಲ್ಕು ಜನ. ಲೋಕಸಭಾ ಪ್ರಾರಂಭ ಆದ ಕೂಡಲೇ ನಾವು ವಿಪ್ ಇಶ್ಯೂ ಆಗ್ತೀವಿ. ನೀವು ಯಾವ್ದೇ ಕಾರಣಕ್ಕ ನೀವು ಲೋಕಸಭಾದಾಗ ಹಾಜರಿರ್ಬೇಕು. ಮುಂಜಾನೆ ಹನ್ನೊಂದು ಗಂಟೆಗೊಮ್ಮೆ ನಮ್ಗೆ ವಿಶ್ವ ಆಗ್ತೈತಿ, ಮಧ್ಯಾಹ್ನ ಎರಡು ಗಂಟೆಗೊಮ್ಮೆ ಇಶ್ಯೂ ಆಗ್ತೈತಿ. ಸುಮಾರು ನೂರು ದಿವಸ ನಮಗ ಅಲ್ಲಿ ಲೋಕಸಭಾದಾಗ ನಮಗ ಅಲ್ಲಿ ಹಾಜರಾಗುವಂತ ಪರಿಸ್ಥಿತಿ ಬಂತು. ಅದಕ್ಕೆ ನಾವು ಗ್ರಾಮಕ್ಕೆ ಭೇಟಿ ಕೊಟ್ಟಿಲ್ಲ. ಆದ್ರೂ ಕೂಡ ಕಾರ್ಯಕರ್ತರ ಕರೆದ ಯಾವ್ದ ಕಾರಣಕ್ಕೆ ಅವ್ರ ಕೈಯಲ್ಲಿ ಕೆಲಸಿದ್ರ ಈಗೆಲ್ಲರೂ ನನ್ನ ಬಗ್ಗೆ ಮಾತಾಡಿದಾರೆ. ಈ ಭಾಗಕ್ಕ ಕೆಲಸ ತಂದಿದ್ದೇನೆ. ದಯವಿಟ್ಟು ಈ ಮ್ಯಾಗಿನ ಮ್ಯಾಗ ನಾವು ಅಸಮಾಧಾನ ಏನೈತಲ್ಲ ಇದನ್ನ ತೆಗೆದು ಹಾಕ್ರಿ. ನೀವು ಯಾವ್ದೇ ಕಾರಣಕ್ಕೆ ನೀವು ಅಸಮಾಧಾನ ಬಗ್ಗೆ ನೀವು ಮಾತಾಡಕ್ ಹೋಗಬೇಡ. ಯಾರು ನಮ್ಮ ಒಂದ ಗುರಿ ಹದಿನೈದು ಲಕ್ಷ ನಮ್ಮ ಮತದಾರರ ಒಂದ ಗುರಿ, ನಾವ ಲೋಕಸಭಾ ಸದಸ್ಯರಿದ್ದೀವೋ, ನಾವ ಆಡಿಸ್ತ ನಾವ ಆಡಿ ಬರ್ಬೇಕಂತ ನಿಮ್ಮಲ್ಲಿ ಒಂದ ಛಲ ಬರ್ಬೇಕಿತ್ತ. ಆದ್ರ ಪ್ರಕಾಶ್ ಹುಕ್ಕೇರಿ ಅಂತ ನೀವು ಯಾರೋ ದಯವಿಟ್ಟ ನಮ್ಮನ್ನ ಗುರುತಿಸಾಕ ಗುರುತಿಸಾಕ ಹೋಗ್ಬೇಡ್ರಿ. ನಮ್ಮೇನ್ ಗುರುತು ಗುರುತು ಅವಶ್ಯಕತೆ ಇಲ್ಲ. ಹೋದ್ ಸರಿ ಎರಡ್ ಸಾವಿರದ ಹದಿನಾಲ್ಕರಾಗ ಎಲ್ಲೆಲ್ಲಿ ಮೈನಸ್ ಆಗಿತ್ತು ಅಲ್ಲೆಲ್ಲ ಈಗ ನಮ್ಗೆ ಪ್ಲಸ್ ಆಗ್ತಾವ. ಈಗ ಮಹೇಶ್ ಕುಮಟಳ್ಳಿ ಅವರ ಹೇಳಿ ಮಾತನಾಡಿದ್ರು, ಮಹೇಶ್ ಕುಮಟಳ್ಳಿ ಅವ್ರ ಮ್ಯಾಗ ಜವಾಬ್ದಾರಿ ಐತಿ. ಅವರ ನಾನು ವೇದಿಕೆ ಮೂಲಕ ಅವರಲ್ಲಿ ವಿನಂತಿ ಮಾಡ್ಕೊತೀನಿ, ಏನೋ ಸರಿಯಾಗಿದ್ದಿಲ್ಲ ಅಂದ್ರೆ ಇನ್ನು ಮುಂದೆ ಸರಿ ಮಾಡ್ಕೊಂಡು ಹೋಗ್ತೇವೆ ಅಂತ ಒಂದ ಮಾತಿನಲ್ಲಿ ಅವ್ರಿಗೆ ನಾ ಹೇಳಿಕೆ ಇಷ್ಟಪಡ್ತಾ ಇದ್ದೇನೆ. ನಾನು ಯಾವುದೇ ಕಾರಣಕ್ಕೆ ಅವ್ರು ಇನ್ನು ಮುಂದೆ ಅಸಮಾಧಾನ ಆಗಬಾರ್ದಾಗ ನಾನು ನೋಡ್ಕೋತೇನೆ. ಬೇಕಾದ್ರೆ ಒಂದು ಅದನ್ನೇ ಒಂದು ಮನೆ ಮಾಡಿಕೊಂಡೆ ಅಲ್ಲೇ ಮನೆಯಾಗ ಅಲ್ಲೇ ಇರ್ತೇನೆ. ನಮ್ಮ ಶಕ್ತಿ ಪ್ರದರ್ಶನ ನಾವ ಮಾಡಿ ತೋರ್ಸು ನಮ್ಮ ಲೋಕಸಭಾ ಅಂತ. ಇವತ್ತು ನಾವು ನಾಮಿನೇಷನ್ ಮಾಡ್ತೇವೆ, ನೀವು ಒಂದು ತಾರೀಖು ಕೊಡ್ರಿ. ಆ ತಾರೀಕಿಗೆ ನಾವು ಆರ್ ಟಿ ಹೈಸ್ಕೂಲ್ ಗ್ರೌಂಡ್ ಮ್ಯಾಗ ನಮ್ಮ ಸದ ನಮ್ಮ ಸತೀಶ್ ಜಾರಕಿಹೊಳಿ ಅವರ ನಾಯಕತ್ವದಲ್ಲಿ ಈ ಈ ವೇದಿಕೆ ಮೇಲೆ ಆಶೀರ್ವಾದ ಎಲ್ಲ ಗಣ್ಯಮಾನ್ಯರು, ನಮ್ಮ ಎಂ ಎಲ್ ಎ ಇರ್ಬೋದು, ಎಕ್ಸ್ ಎಂ ಎಲ್ ಎ ಇರ್ಬೋದು, ಎಲ್ಲರೂ ಕೂಡ್ಕೊಂಡ ನಮ್ಮ ಕ್ಷೇತ್ರದ ಒಂದು ಬೃಹತ್ ಪ್ರದರ್ಶನವನ್ನ, ಶಕ್ತಿ ಪ್ರದರ್ಶನ ಮಾಡುವಂತ ಎಲ್ಲರೂ ಒಪ್ಪಿಗೆ ಐತಲ್ಲ? ಎಲ್ಲ ಭಾಗದಿಂದ ಬಂದ್ರೆ ಎಲ್ಲರೂ ಒಪ್ಪಿಗೆ ಐತಲ್ಲ? ನಾವು ಹೈಕಮಾಂಡ್ ಯಾರು ಬರ್ತಾರೋ ನೋಡೋಣ. ನಮ್ಮ ನಮ್ದೇ ನಾವು ಐದು ವರ್ಷ ನಾವು ಕೆಲಸ ಮಾಡಿದೀವಿ, ನಮಗೆ ಎಷ್ಟು ಜನ ಕಾರ್ಯಕರ್ತರು ಇವತ್ತ ನಮ್ಮನ್ನ ನಮ್ಗೆ ಬೆಂಬಲ ಕೊಡ್ತಾರೆ, ಅದು ಅಂತ ನೋಡ್ಬೇಕಾಗಿತ್ತ. ನೇತೃತ್ವದಲ್ಲಿ, ನಮ್ಮ ಸಚಿವರ ನೇತೃತ್ವದಲ್ಲಿ, ನಮ್ಮ ಮಾಜಿ ಸಚಿವರ ನೇತೃತ್ವದಲ್ಲಿ, ಶಾಸಕರಲ್ಲಿ, ಕಾರ್ಯಕರ್ತರಲ್ಲಿ ಒಂದು ಬೃಹತ್ ಸಮಾವೇಶವನ್ನ ನಾವು ಇಲ್ಲಿ ಮಾಡೋಣ. ಮೋದಿ ಬಂದು ಗಣೇಶ್ ಹುಕ್ಕೇರಿ ಎಲೆಕ್ಷನ್ ಮೋದಿ ಬಂದ್ ಗುಡಿ ಬಂದು ಹೋಗಿದ. ಅಲ್ಲೇ ಈಗೇನು ಮೋದಿ ಬಂದು ಬಂದ್ರೆ ಏನು ಉಪಯೋಗ ಆಗುದಿಲ್ಲ. ಬರ್ಲಿ, ಬರಾಕ್ ನಮ್ದೇನ್ ತಕರಾರಿಲ್ಲ. ಆದ್ರೆ ಲಕ್ಷ್ಮಣ್ ಸವದಿ ಅವ್ರು ಏನ್ ಹೇಳಿದ್ರಂದ್ರೆ ಒಂದು ಮಾತಿಲ್ಲಿ, ಪ್ರಕಾಶ್ ಹುಕ್ಕೇರಿಗೆ ನೀಟತ್ತಾಗಿಲ್ಲ, ಎಂ ಬಿ ಪಾಟೀಲ್ಗ ಹಸಿ ಕಂಬಳಿ ಬಂದಿರ್ತೇವೆ ಅಂತ ಹೇಳಿದ್ರು. ಆದ್ರ ಈ ಈಗಿನ ಪರಿಸ್ಥಿತಿ ಏನೈತಂದ್ರ ಅವರ ಹಸಿ ಕಂಬಳಿ ಬಂದ್ಬಿಟ್ರು, ಮತ್ತ ಅವರೇ ನಿಂತಿರ್ಲಿ ಮತ್ತೆ ಟಿಕೆಟ್ ಆಗ್ತಾರ. ಇಲ್ಲಿ ಇಲ್ಲಿ ಚಿಕ್ಕೋಡಿಗೆ ಬಂದ ಅವರೇ ಇವತ್ತು ಹಸಿ ಕಂಬಳಿ ಹೊತ್ಕೊಂಡು ಇದನ್ನ ಬಿಟ್ಕೊಂಡು ತಿರ್ಗಾಡ್ತಾರೆ ಎಲ್ಲ ಕಡೆ. ನೀವೇನು ಬಾ ತಿರುಗಿ ಕೆಟ್ಕೊಂಡ್ ಹೋಗ್ಬೇಡ.
ಅದಕ್ಕೆ ಬರ್ರಿ, ನಮ್ಗೆ ಮೋದಿ ಬರ್ಲಿ, ಬೇಕಾದ್ರೆ ಯಾರು ಬೇಕಾದವ್ರು ಬರ್ಲಿ, ನಮ್ಗೇನ್ ತಕರಾರಿಲ್ಲ. ನಮ್ಮ ಕಾರ್ಯಕರ್ತರ ಗಟ್ಟಿ ಅದಾರು. ಮೋದಿ ಬಂದು ಅಂದ್ರೆ ಮತ್ತೆ ನಮ್ಮ ಕಾರ್ಯಕರ್ತರ ಶಕ್ತಿ ಹೆಚ್ಚಾಗ್ತೈತಿ. ಆಗ್ತಿದ್ದಿಲ್ಲ, ನಮ್ಮ ಕಾರ್ಯಕರ್ತರ ಶಕ್ತಿ ಮತ್ತೆ ಹೆಚ್ಚಾಗ್ತೈತೆ. ಬಂದು ಹೋಗಲಿ ಹದಿನೆಂಟಕ್ಕೆ ಹತ್ತೊಂಬತ್ತಕ್ಕೆ ಗೊತ್ತಾಗ್ತೈತಿ ಭಯ. ಮತ್ ಮೋದಿಗೂ ಗೊತ್ತೈತಿ ಚಿಕ್ಕೋಡಿ ಹೋದ್ರೆ ಏನೂ ಉಪಯೋಗ ಆಗುದಿಲ್ಲ ಅಂತ. ನಾವು ಬಂದ ಚಿಕ್ಕೋಡಿಗೆ ಚಿಕ್ಕೋಡಿಗೆ ಬಂದ ಎಂಟು ಕ್ಷೇತ್ರ ಎಲ್ಲ ಗೆಲ್ಲಾಕ ಬಂದ, ಎರಡು ಕ್ಷೇತ್ರ ಕಳ್ಕೊಂಡು, ಎರಡು ಕ್ಷೇತ್ರ ಕಳ್ಕೊಂಡು ಅವ್ನು ತಿರುಗಿ ಮತ್ತೆ ಅವ್ ಗೊತ್ತ ಅವ್ ಗೊತ್ತಾಗುದಿಲ್ಲ. ಅವ್ರ ನಾಲ್ಕಿದ್ದು ಆರಿದ್ದು ನಾಲ್ಕು ಅಂದ್ರೆ ನಾವು ಅಂದ್ರೆ ಚಿಕ್ಕೋಡಿ ಲೋಕಸಭಾದಾಗ ನಾವು ಹೋದ್ರೆ ನಮ್ಮ ಪರಿಸ್ಥಿತಿ ಏನಾಗೈತಿ ಮೋದಿಗೂ ಗೊತ್ತೈತಿ, ಮತ್ತೆ ಯಾರು ಅವ್ರನ್ನ ಕರ್ಕೊಂಡು ಬರಾಕತ್ತಲ್ಲ ಅವ್ರಿಗೂ ಗೊತ್ತೈತಿ. ಆ ರೀತಿ ನಾವು ಭಾಳ ಮಾತಾಡೋದು ಬೇಡ, ನಾವು ಭಾಷಣ ಮಾಡಕ್ ಬರಂಗಿಲ್ಲ. ಮೊನ್ನೆ ಹೇಳಿದ್ರೆ ಬಾಯಿ ಸುಟ್ಕೊಳ್ಳಿ ಪ್ರಕಾಶ್ ಹುಕ್ಕೇರಿಗೂ ಭಾಷಣ ಮಾಡಕ್ ಬರಂಗಿಲ್ಲ, ನನಗೂ ಬರಂಗಿಲ್ಲ ಅಂತ ಹೇಳಿದ್ರು. ಅದು ನೂರಕ್ಕೆ ನೂರು ಸತ್ಯ, ಚೆನ್ನಾಗಿ ತಪ್ಪಿಲ್ಲ.
ಸಚಿವ ಸತೀಶ್ ಜಾರಕಿಹೊಳಿ ಮಾತನಾಡಿ, ರಾಜ್ಯದಲ್ಲಿ ಪ್ರಧಾನಿ ಮೋದಿ ಅಲೆ ನಡೆಯುವುದಿಲ್ಲ. ಹೀಗಾಗಿ ಅಭಿವೃದ್ಧಿ ಮಾಡಿರುವ ಮೈತ್ರಿ ಪಕ್ಷದ ಅಭ್ಯರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಜಯಗಳಿಸುತ್ತಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ಕೂಡ ಎರಡು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಜಯಗಳಿಸುವುದು ನಿಶ್ಚಯವಾಗಿದೆ. ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿ ಹಳ್ಳಿಗಳಿಗೆ ತೆರಳಿ ಸರ್ಕಾರದ ಸಾಧನೆ ಮತ್ತು ಪ್ರಕಾಶ್ ಹುಕ್ಕೇರಿ ಮಾಡಿರುವ ಸಾಧನೆಯನ್ನು ತಿಳಿಸುವ ಮೂಲಕ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಬಲ ಕೊಡಲು ಮುಂದಾಗಬೇಕು. ಮುಖಂಡರು ಕೂಡ ಮೈಮರೆಯದೆ ಪಕ್ಷದ ಅಭ್ಯರ್ಥಿ ಗೆಲುವಿಗೆ ಶ್ರಮಿಸಬೇಕು.
ಎಲ್ಲ ಭಾಗದಲ್ಲಿ ಕೂಡ ನಮ್ಮ ಪ್ರವಾಸ ಮಾಡಿ ಅವ್ರ ಬಗ್ಗೆ ನಾವು ಗೆಲ್ಲಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಈಗಾಗಲೇ ನಾವು ಹುಕ್ಕೇರಿ ಆಗಿದೆ, ಯಮಕನಮರಡಿ ಆಗಿದೆ, ರಾಯಬಾಗ್, ಕುಡಚಿ ಮತ್ತು ಕಾರವಾರ. ಇನ್ನು ಅಥಣಿ ನಾಳೆ ನಾಳೆ ಹನ್ನೆರಡು ಗಂಟೆಗೆ ಅಥಣಿ ಇದೆ. ಇನ್ನು ನಿಪ್ಪಾಣಿ ಆದ್ರೆ ಹೆಚ್ಚು ಕಮ್ಮಿ ಎಂಟು ಕಾನ್ಸ್ಟಿಟ್ಯೂನ್ಸಿಯನ್ನ ಎಲ್ಲ ಮುಖಂಡರು ನಾವು ಪ್ರವಾಸ ಮಾಡಿದ್ದೇವೆ. ಅದಕ್ಕಾಗಿ ತಮ್ಮಲ್ಲಿ ಹೆಚ್ಚು ಪ್ರಯತ್ನ ನಿಮ್ಮಿಂದ ಕೆಲಸ ಮಾಡೋರು, ಮತದಾರರನ್ನ ಹೆಚ್ಚು ತಂದು ಮತಗಟ್ಟೆಯಲ್ಲಿ ಮತ ಮಾಡಿಸೋರು ಮತ್ತು ಪ್ರಕಾಶ್ ಹುಕ್ಕೇರಿ ಅವರ ಕಾರ್ಯ, ಸಿದ್ದರಾಮಯ್ಯ ಅವರ ಕಾರ್ಯ, ಹಿಂದಿನ ಮನಮೋಹನ್ ಸಿಂಗ್ ಅವರ ಯು ಪಿ ಹತ್ತು ವರ್ಷಗಳ ಸಾಧನೆಯನ್ನ ನೀವು ಹೇಳಬೇಕಾಗಿದೆ. ಇವತ್ತು ಮೋದಿ ಅವರು ಬಹುಶಃ ಹಿಂದೆ ಹದಿನಾಲ್ಕರಲ್ಲಿ ಭಾಷಣ ಮಾಡಿದ್ರು, ಇವತ್ತು ಯಾವ್ದು ರಿಪೀಟ್ ಆಗ್ತಾ ಇಲ್ಲ. ಒಂದು ಒಂದೇ ಭಾಷಣ ಅವರು ರಿಪೀಟ್ ಆಗ್ತಿಲ್ಲ. ಆದ್ರೆ ವಿಡಿಯೋದಲ್ಲಿದೆ, ವಾಟ್ಸಪ್ ಅಲ್ಲಿ ಇದೆ, ಅದನ್ನ ಅಳಿಸ್ಲಿಕ್ಕೆ ಆಗೋಲ್ಲ ಅಥವಾ ಇತಿಹಾಸವನ್ನು ಅಳಿಸ್ಲಿಕ್ಕೆ ಆಗೋಲ್ಲ. ಇವತ್ತು ಅವ್ರು ಯಾವ್ದು ಇದು ಕೂಡ ಬಂದಿಲ್ಲ. ಅವ್ರು ರೈತರ ಪರವಾಗಿಲ್ಲ, ಕಾರ್ಮಿಕರ ಪರವಾಗಿಲ್ಲ, ಅಥವಾ ಇಂಡಸ್ಟ್ರಿ ಪರವಾಗಿಲ್ಲ, ಯಾವುದೇ ಒಂದು ಸೆಕ್ಟರ್ ಪರವಾಗಿ ಕೆಲಸ ಮಾಡ್ತಿಲ್ಲ. ಅದು ಯಾವ ಸೆಕ್ಟರ್ ಇದ್ರ ಹಿಂದುತ್ವ, ಹಿಂದೂ ಅಜೆಂಡಾ, ಪಾಕಿಸ್ತಾನ್, ಇಂಡಿಯಾ ಎರಡನ್ನು ಬಿಟ್ಟರೆ ಬೇರೆ ಈ ಚುನಾವಣೆಯಲ್ಲಿ ಇಶ್ಯೂ ಇಲ್ಲ. ಆದ್ರೆ ನಮಗೆ ಬೇಕಾಗಿರೋದು ನಮಗೆಲ್ಲ ಮನೆಗಳು ಬೇಕು, ನೀರಾವರಿ ಬೇಕು, ವಿದ್ಯುತ್ ಸೌಕರ್ಯಗಳು ಬೇಕು, ಇವೆಲ್ಲ ನಮ್ಮ ಬದುಕಲಿಕ್ಕೆ ಅನುಕೂಲ ಮಾಡುವಂತ ಸರ್ಕಾರ ಅದು ಕಾಂಗ್ರೆಸ್ ಪಕ್ಷ ಸರ್ಕಾರ ಅಂತ ಬಹಳ ಹೆಮ್ಮೆಯಿಂದ ನಾವು ಹೇಳ್ತಾ ಇದ್ದೀವಿ. ವಿಶೇಷವಾಗಿ ಪ್ರಕಾಶ್ ಹುಕ್ಕೇರಿ ಅವರ ಏಳ್ನೂರ ಐವತ್ತು ಕೋಟಿ ರೂಪಾಯಿ ಒಬ್ಬ ಸಂಸದರಾಗಿದ್ದು ಒಂದು ದಾಖಲೆ. ಸುಮಾರು ಐದುನೂರ ಐವತ್ತು ಹೆಚ್ಚು ಕಮ್ಮಿ ಇಷ್ಟು ಮೊತ್ತದ ಯೋಜನೆ ಅನುದಾನ ತಂದದ್ದು ಬಹುಶಃ ನಮ್ಮ ರಾಷ್ಟ್ರದಲ್ಲಿ ಒಂದು ಇತಿಹಾಸ.
ಖಾನಾಪುರ ಶಾಸಕಿ ಅಂಜಲಿ ನಿಂಬಾಳ್ಕರ್, ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್, ಅಥಣಿ ಶಾಸಕ ಮಹೇಶ್ ಕುಮಟಳ್ಳಿ, ನಿಪ್ಪಾಣಿ ಮಾಜಿ ಶಾಸಕ ಕಾಕಾಸಾಹೇಬ್ ಪಾಟೀಲ್, ಕುಡಚಿ ಮಾಜಿ ಶಾಸಕ ಎಸ್ಬಿ ಘಾಟ್ಗೆ, ವೀರ್ಕುಮಾರ್ ಪಾಟೀಲ್, ಹುಕ್ಕೇರಿ ಮಾಜಿ ಶಾಸಕ ಎಬಿ ಪಾಟೀಲ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಸಕ ಗಣೇಶ್ ಹುಕ್ಕೇರಿ, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆ ಆಶಾ ಐಹೊಳೆ, ಕಿರಣ್ ಪಾಟೀಲ್, ಈರಗೌಡ ಪಾಟೀಲ್, ಸುಭಾಷ್ ಗೌಡ ಪಾಟೀಲ್, ಮಹಾವೀರ್ ಮೊಹಿತೆ, ಮಲ್ಲಿಕಾರ್ಜುನ್ ಪಾಟೀಲ್, ತಾಲೂಕ್ ಪಂಚಾಯತ್ ಸದಸ್ಯ ವೀರೇಂದ್ರ ಪಾಟೀಲ್, ಸತೀಶ್ ಕುಲಕರ್ಣಿ, ಪ್ರಭಾಕರ್ ಇ ಕೋರೆ, ಅನಿಲ್ ಪಾಟೀಲ್, ಸಾಬೀರ್ ಜಮಾದರ್, ಸತೀಶ್ ಪಾಟೀಲ್, ಮುದ್ದಸರ್ ಜಮಾದರ್, ಸುರೇಶ್ ಬಾಡ್ಕರ್, ಸುರೇಶ್ ಕೋರೆ, ಶ್ಯಾಮ್ ರೇವಡೆ, ಎಂಆರ್ ಮುನ್ನೋಳಿಕರ್, ಮಲ್ಗೌಡ ನೇರ್ಲಿ, ಸಿದ್ದಪ್ಪ ಮರ್ಯಾಯಿ, ಎಂಎಚ್ ಪಟೇಲ್.